ಅದು ಎಲ್ಲಿಯಾದ್ರೂ ಕಟ್ಟಿದ್ಯಮ್ಮ?
ಕಟ್ ಮಾಡ್ಕೊಂಡು ಇಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ.
ಎಲ್ಲಿ ಕಟ್ ಮಾಡ್ತೇವೆ ನಾವು? ಎಲ್ಲಿ ಕಟ್ ಮಾಡ್ತೇವೆ?
ಸ್ಟಾರ್ಟಿಂಗ್ ದುಡ್ಡು ಕಟ್ಟಿದ್ವಿ.
ಸಾಧ್ಯನೇ ಇಲ್ಲ ಸರ್.
7,500 ಕಟ್ಟಾಗುತ್ತೆ ಅಂತ ಸರ್ ನಮಗೆ ಹೇಳಿದ್ದಾರೆ. ಸುಮಯ ಬಾನು ನಾನು ಒಂದ್ಸರಿ ಲೋನ್ ಕಟ್ಟಿದ್ದು.
ಇಲ್ಲ ಇಲ್ಲ ಸರ್.
7,500 ಕಟ್ಟಾಗಿ ಬ್ಯಾಲೆನ್ಸ್ ಅಮೌಂಟ್ ಬರುತ್ತಮ್ಮ ಅಂತ ಹೇಳಿದ್ದಾರೆ.
ಸರ್, ನಾವು ಕೈಯಿಂದ ಈಗ ದುಡ್ಡೇ ಕೊಡೋದಿಲ್ಲ. ಅಕೌಂಟ್ ಟ್ರಾನ್ಸ್ಫರ್ ಮಾಡೋದು. ಎಲ್ಲಿಯಾದ್ರೂ ಕಟ್ ಆಗಿದ್ರೆ ತೋರ್ಸಮ್ಮ ನನಗೆ.
ಕಟ್ಟಾಗಿರುತ್ತೆ ಅದು ನನಗೆ. ಅದು ಸರ್ ಕಟ್ಟಾಗಿತ್ತು, ಕಟ್ಟಾಗಿಲ್ಲ ಬಿಟ್ಟಿಲ್ಲ ಸರ್. ಅದು ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ನೋಡಿ ಸರ್, ನಾನು ನಿಮಗೆ ನೋಡಿ, ನೀವು
ಕೊಡಕ್ಕೆ ಬರಲ್ಲ ಅಂದ್ರೆ ನಾನು ದುಡ್ಡು ಯಾರು ಕಟ್ಸಲ್ಲ. ಮತ್ತೆ ಸುಮ್ಮನೆ ಮಾತಾಡ್ಕೊಂತ ಹೋಗಿ.
ಇಲ್ಲ ಇಲ್ಲ ಸರ್, ನೀವು ಇದನ್ನು ಸರಿ ಮಾಡಿ ಕೊಡ್ಬೇಕು ಸರ್ ನಮಗೆ. ನೀವೇ ಯಾಕೆ ಗೊತ್ತಾ ನಿಮಗೆ ಇದು ಸರ್, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಲ್ಲ.
ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ನಾಳೆನೆ ಕಟ್ಟಿಸ್ತೀನಿ ದುಡ್ಡು.
ಸರ್ ಸರ್ ನೋಡಿ, ನಾನು ಇವತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಕ್ ಆಗುತ್ತೆ ಅಂದ್ರೆ ಮಾತ್ರ ಕೊಡ್ಬೋದು. ನಾನು ನಿಮಗೆ BC ಪ್ರತಿನಿಧಿಯಾಗಿ ನಿಮ್ಗೆ ಏನೇನು ಸ್ಟೇಟ್ಮೆಂಟ್ ಕೊಡ್ತೇವೆ ನಾನು ಕೊಡ್ತೇವೆ.
BC ಬೇಕಾಗಿಲ್ಲ.
ನಾವು BC sir.
ಬ್ಯಾಂಕಿಗೆ ಕಟ್ತಿರೋದ್ರಿ.
ಸರ್, ನಾವು ಬ್ಯಾಂಕ್ ಅಲ್ಲ ಸರ್. ನೋಡಿ, ಬ್ಯಾಂಕಿನವರು ಸಾಲ ಕೊಡ್ತಾರೆ. ಸಾಲ ಕೊಡ್ತಿರೋದು ಯಾರು?
ಸಾಲ ಯಾರು ಅವ್ರು ಕೊಡ್ತಿರ್ಬೋದು, ಬ್ಯಾಂಕಿಗೆ ಹೋಗೋ ದುಡ್ಡು.
ಸರಿ.
ಮತ್ತೆ ನೀವು ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾಡ್ಕೊಂಡ್ರೆ ಬಿಟ್ಬಿಡೋಕಾಯ್ತದ? ನ್ಯಾಯ ಕೇಳಬಾರ್ದಾ?
ಈಗ ಹಾಗಾದ್ರೆ ಸರಿ, ಈಗ
ತಪ್ಪಲ್ವಾ ನಿಮ್ದು? ನಾವು ನ್ಯಾಯ ಕೇಳದೆ ತಪ್ಪ? ನಾವು ಕಟ್ಟಿರೋ ದುಡ್ಡು ಲೆಕ್ಕ ಕೇಳದೆ ತಪ್ಪ?
ನಿಮ್ಗೆ ಏನ್ ಬೇಕು ಮಾಹಿತಿ?
ನಾನು ಹೇಳ್ತಿದ್ದೀನಲ್ಲ, ನನಗೆ ಬೇಕಾಗಿರೋ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಪ್ಪ, ಪಾಸ್ಬುಕ್ ಬೇಕಪ್ಪ, ನಮ್ಮ ಸಂಘ ಅಜಯ ಸಂಘ ಅಂತ ಐತೆ, ಅದು ನನಗೆ ಬ್ಯಾಂಕಲ್ಲಿ ನೀವು ಮರ್ಜ್ ಮಾಡಿ ಕಾಪಿ ಬೇಕಪ್ಪ ಅಂತ ಕೇಳ್ತೀನಿ.
ಬ್ಯಾಂಕಲ್ಲಿ ನೋಡಿ, ಬ್ಯಾಂಕ್ ಅಲ್ಲಿ ಇದರ ಸ್ಟೇಟ್ಮೆಂಟ್ ಸಿಗಲ್ಲ ನಿಮ್ಗೆ.
ಯಾಕೆ ಸಿಗಲ್ಲ?
ನಮ್ಮ ಸ್ಥಳೀಯ ಬ್ಯಾಂಕ್ ಅಲ್ಲಿ ಸಿಗಲ್ಲ ಅಲ್ಲ ಸರ್, ನೋಡಿ, ನಾನು ನಿಮಗೆ ಮತ್ತೊಮ್ಮೆ ಹೇಳ್ತೀನಿ, ನೀವು ಇವತ್ತು ಸಾಲ ಬೇಕು ಅಂತಾದ್ರೆ ನಮ್ಮನ್ನೇ ಸಂಪರ್ಕ ಮಾಡ್ತೀರಿ.
ಸರ್?
ನಾವೇ ನಿಮಗೆ
ಈ ಬೆಂಕಿಯಿಂದ ಬದುಕಿದ್ರೆ ಸಾಕಾಗೈತೆ, ಸಾಲ ಬೇಡ, ಏನು ಬೇಡ.
ಆಯ್ತು ಆಯ್ತು ಸರ್.
ಬೆಂಕಿಯಿಂದ ಬದುಕಿದ್ರೆ ಸಾಕಾಗೈತೆ.
ನೋಡಿ ನೋಡಿ, ಇದರಲ್ಲಿ ನೀವು ಯಾರು
ಒಂದು ಗಂಟೆ ಲೇಟ್ ಆಗಂಗಿಲ್ಲ, ಹಂಗೆ ದುಡ್ಡು ಕಟ್ತಾರೆ.
ಹಾಸ್ಪಿಟಲ್ಗೆ ರೆಕಾರ್ಡ್ಸ್ ಪೈಸೆ
ಊರೇ ಇವ್ರು ಹೇಳಿದ್ರಲ್ಲ, ಕರೆಂಟ್ ಹೋಗಿತ್ತು ಅವ್ರಿಗೆ. ಡಾಕ್ಯುಮೆಂಟ್ಸು ಮಂಗಳೂರು ಬ್ಯಾಂಕಲ್ಲಿ ತಗೊಂಡೋಗಿ ತೋರಿಸಿದ್ವಿ ನಾವು.
ಅದು ದುಡ್ಡೇ ಬಂದಿಲ್ಲ ಸರ್.
ಮಂಗಳೂರಿಂದ ಅಲ್ಲಿಗೆ ಯಾವ್ದು ಬ್ಯಾಂಕ್
ಒರಿಜಿನಲ್ ಎಲ್ಲ ನಿಮ್ದು ಆಫೀಸಲ್ಲಿ ಐತೆ ಸರ್, ಕೊಟ್ಟೇ ಇಲ್ಲ.
ಬಂದಿಲ್ಲ, ಅದು ಡೇಟ್ ಇದೆ, ಹೋದ್ರು ಈಗ ಭಾಳ ದಿವಸ ಆಯ್ತು, 1.5, 22ರಲ್ಲಿ 4 ಸರಿ 5 ಸರಿ ಹಾಕಿದ್ರೆ ನೀವು ಬರಲ್ಲ ಅಂತ ಅವ್ರೆ. ಮತ್ತೆ ಕರೆಂಟ್ ಹೋಗಿತ್ತು ಮಂಗಳೂರು ಹಾಸ್ಪಿಟಲ್ 2 ತಿಂಗಳ 3 ತಿಂಗಳಿದ್ದ ಕ್ಲೈಮ್ ಆಗ್ಬೇಕಾಯ್ತು. ಜೀವ ಭದ್ರತೆ, ಜೀವ ಸುರಕ್ಷೆ ಸಂಪೂರ್ಣ
ಲಲಾ ಜರ ಸರಕ್ಲೆ ಬಿಟ್ಟು.
ಅಲ್ಲ, ನೀವು ಯಾರು ಮಾಡಿಸಿದ್ರಲ್ಲ ಸುರಕ್ಷಾ ಕಾರ್ಡ್ ಐತಮ್ಮ?
ಸಂಪೂರ್ಣ ಸುರಕ್ಷಾ ಕಾರ್ಡ್.
ಆರೋಗ್ಯ ಕಾರ್ಡ್ ಇದೆ, ಐತೆ, ಎಲ್ಲ ಮಾಡಿಸಿರಲ್ಲ.
ಎಲ್ಲ ಮಾಡ್ಸಿದ್ದೆ ಸರ್, ಅದು ಬಂದೇ ಇಲ್ಲ. ಮತ್ತೆ ನಮ್ ಸಂಘದವರು ಬಂದು ಒಬ್ರು ಅವ್ರಿಗೆ ದುಡ್ಡು ಬಂದಿಲ್ಲಲ್ಲ ಅಂತ ಕೇಳಿಲ್ಲ ಸರ್.
मैडम को पर बोलो, उन्हें तभी बोली नहीं कर।
ಏ ಮೇಡಮ್, ಇನ್ನೂ ನಾವೇ
उन्हें शोभा नवे वो दिखा, वो भी दिखा दे कराई थी कर बोल।
ನೋಡಿ ಸರ್, ಇದು ಮಾಡ್ತಿದ್ದೆ, ಇವ್ರು ಇದ್ದಿಲ್ಲ ಮೇಡಮ್ ಅವಾಗ.
2022.
2022 ಶೋಭಾ ಮೇಡಮ್ ಇದ್ರು. ನಮ್ ಸಂಘದವ್ರ ಪ್ರತಿನಿಧಿ ಆಗ್ಲಿ, ಒಬ್ಬ ಮೆಂಬರ್ ಆಗ್ಲಿ, ಇವ್ರಿಗೆ ಯಾಕೆ ದುಡ್ಡು ಬಂದಿಲ್ಲ ಅಂತ ಕೇಳಕ್ ಒಬ್ರು ಬಂದಿಲ್ಲ ಸರ್. ನಾನೇ ಒಂದ್ ಐದಾರು ಸರಿ ಆಫೀಸಿಗೆ ಓಡಾಡ್ದೆ. ಅಲ್ಲ, ಅದೇ ಸಂಘ ಸರ್ ನಮ್ದು.
ಗಣೇಶ ಸಂಘ.
ಗಣೇಶ ಸಂಘ, ನಮ್ದು ಗಣೇಶ ಸಂಘ. ಆ ಸಂಘದಿಂದ ಒಬ್ರು ಬಂದ್ ಕೇಳಿಲ್ಲ ಸರ್. ನಾನು ಪುಷ್ಪಂಟಿ ಅಂತ ನಮ್ದು ಪ್ರತಿನಿಧಿ ಅವ್ರಿಗಾದ್ರೂ ಹೇಳ್ದೆ, ಅವ್ರು ಬಂದ್ ಕೇಳಿಲ್ಲ.
ಆಗಿದ್ದು ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ನನ್ನ ಈ ವರ್ಷದ ಅವಧಿಯಲ್ಲಾದ್ರೆ ನಾನು ಮಾತಾಡ್ತೇನೆ.
ಯಾಕೆ ಮಾಡ್ರು ಅವರು?
ಅಲ್ಲ, ವರ್ಷಕ್ಕೊಬ್ರು
ವರ್ಷಕ್ಕೊಬ್ರು ಬರ್ತಾರೆ, ಜಾಡ್ಕೊಂತಾರೆ.
ಬಂದಿಲ್ಲ ಸರ್,
ನ್ಯಾಯ ಎಲ್ಲೈತಿ ಇದ್ರಾಗ?
2000 ಡೇಟ್ ನಿಮ್ ಡೇಟಲ್ಲಿ ಒಬ್ರು ಒಬ್ರು ವರ್ಷ ವರ್ಷ ಚೇಂಜ್ ಆಗ್ತಿರ್ತಾರ.
ವರ್ಷ 6 ತಿಂಗಳಿಗೊಬ್ರು ಚೇಂಜ್ ಆಗ್ತಾರೆ.
ಸರ್, ಇಲ್ಲಿ ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತಿದ್ದೀನಿ, ನೀವು ಎಷ್ಟೇ 50 ಸರಿ ಹೇಳಿದ್ರು, 1000 ಸರಿ ಹೇಳಿದ್ರು, 2000 ಸರಿ ಹೇಳಿದ್ರು ಒಂದೇ ಮಾತು. ನನಗೆ ಬ್ಯಾಂಕ್ ಪಾಸ್ಬುಕ್ ಬೇಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು, ಅಜ್ಜಯ್ಯ ಸಂಘದ್ದು ಬ್ಯಾಂಕ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಒಂದು ಪ್ರತಿ ಬೇಕು ನನಗೆ.
ಸರ್,
ಒಂದು ಜೆರಾಕ್ಸ್ ಕೊಡಿ, ನನಗೆ ಒರಿಜಿನಲ್ ಬೇಕಾಗಿಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ, ನನಗೆ ಜೆರಾಕ್ಸ್ ಬೇಕು. ಇಷ್ಟು ಕೊಟ್ಟರೆ ಮಟ್ಟಿಗೆ ನಾನು ಇವ್ರ ಹತ್ರ 10 ಜನದ ಹತ್ರ ದುಡ್ಡು ಕಟ್ಸೋದು ನಾಳೆ ಬರವಾರ, ಇಲ್ಲಾಂದ್ರೆ ಕಟ್ಸಲ್ಲ. ಇದಕ್ಕೂ ಮೀರಿ ನಿಮಗೆ ಏನಾದ್ರೂ ಕಾನೂನು ಕ್ರಮ ಜರುಗಿಸೋಗಿದ್ರೆ ಜರುಗಿಸಿ, ಅಲ್ಲೇ ನಾವು ತೀರ್ಮಾನ ಮಾಡ್ಕೊಂತೀವಿ. ಬ್ಯಾಂಕಿಂದ ಬೇಕಾದ್ರೆ ನೋಟಿಸ್ ಕಳ್ಸೋದಿತ್ತ ಕಳಿಸಿ, ನಿಮ್ಮ SKDRDP
ಉಳಿದವರು ಅದೇ ನಿರ್ಧಾರನಾ?
ಕೇಳಿ, ಕೇಳಿ ಅಜಯ ಶಂಕರ್ ಇದೇ ನಿರ್ಧಾರನ?
ಕೇಳ್ರಮ್ಮ, ಎಲ್ಲರೂ ಮಾತಾಡ್ರಿ, ಅಲ್ಲಿ ಇಲ್ಲೊಂದು ಅಲ್ಲೊಂದು ಮಾತಾಡ್ಬೇಡ್ರಿ.
ಅಭ್ಯಂತರ ಇಲ್ಲ ಇಲ್ಲಂತೂ 6 ಜನದ್ದು 6 7 ಜನ 6 ಜನ ಅಕ್ಕ ನಿಂದಕ್ಕ ನಿನ್ನು ಅದೇ ನಿರ್ಧಾರ ತಾನೆ.
ನನಗೆ
ಬದ್ಲಿ ಆಗಿದ್ರು ಬದ್ಲಿ ಅಕ್ಕ ಶಾರದಕ್ಕ ಇವಾಗ ಹೇಳ್ಬಿಡ್ಬೇಕು.
ಕಟ್ಟರ್ ಯಾರನ್ನಿದ್ರೆ ಇವಾಗ್ಲೇ ಹೇಳ್ಬಿಡ್ರಿ.
ಆಮೇಲೆ ಮತ್ತೆ ನಾಳೆ ನಾನು ಕಟ್ಟಲ್ಲ, ನೀನ್ ಕಟ್ತೀಯಾ? ಕಟ್ಕೊಳಮ್ಮ ನಿಂದಮ್ಮ.
ನೋಡಿ, ಇಲ್ಲಿ ಕೇಳಿ.
ಕಟ್ಟಲ್ ಕಟ್ಕೊಳ್ಳಿ 6 ಜನ.
ನೋಡಿ, ಇಲ್ಲಿ ಕೇಳಿಮ್ಮ, ನೀವು ಇವತ್ತು ಒಂದು ನಿರ್ಧಾರ ತಗೊಳ್ಳುವಾಗ ಯೋಚನೆ ಮಾಡಿ. ನಿಮಗೆ ಯಾವುದೇ ವ್ಯವಹಾರದಲ್ಲಿ ಪಾರದರ್ಶಕವಾಗಿ ಇಲ್ಲ ಅಂತ ಆದ್ರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಮ್ಮ ಆಫೀಸ್ ಇದೆ, ಒಂದು ನಿಮಿಷ, ನಮ್ಮ ಆಫೀಸ್ 2-3 ಕಡೆ ಇದೆ. ಒಂದು ಕನಕ ಸರ್ಕಲ್ ಇದೆ ಪ್ರಾದೇಶಿಕ ಕಚೇರಿ, ಇನ್ನೊಂದು ಮೆದಹಳ್ಳಿ ರೋಡಲ್ಲಿದೆ, ಇನ್ನೊಂದು ನಮ್ಮ ಚಂದ್ರವಳ್ಳಿ ಕ್ರಾಸ್ ತನಕ ಇದೆ. ಯೋಚನೆ ಮಾಡಿ, ಪಾಪ ಆಯಮ್ಮ ಕಾದು ನಿಂತಿದ್ದಾರೆ ಆಗದಿಂದ. ನಾವೀಗ ಅದಕ್ಕೆ ಸಾಲ ಕೊಡ್ಬೇಕಾ ಅಂತ ನಾವು ಯೋಚನೆ ಮಾಡ್ಬೇಕಲ್ಲ. ನಾವು ಕೂಡ ಬ್ಯಾಂಕ್ ರಿಪೋರ್ಟ್ ಮಾಡಲ್ಲ ನಾವು. ಅಯ್ಯೋ ದೇವ್ರೆ, ನೋಡಿ, ಬ್ಯಾಂಕ್ ಒಂದೇ, ಬ್ಯಾಂಕ್ ಆಫ್ ಬರೋಡಾನೇ. ಅದು ಕೂಡ
ನಮ್ಮ ಸಮಸ್ಯೆನ ಅಷ್ಟೇ ನಿಮಗೆ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಕೊಡಕ್ಕೆ ಬರೋದೇ ಇಲ್ಲ.
ಈಗ 13 ವರ್ಷ ನಾವು ಸಂಘದಾಗ ತಗೊಂಡು ಅವತ್ತು ಇವತ್ತಿಗೆ ಹೇಳ್ಕೊಂತ ಬಂದಿದ್ವಿ. ಇವತ್ತು ನಮ್ಮ ಮನೆಯವ್ರಿಗೆ ಜ್ಞಾನೋದಯ ಆಗತ್ತೆ. 40% ಕಮ್ಮಿ, 100ಕ್ಕೆ 40% ಸಾಲ ಬಡ್ಡಿ ಕಟ್ತಾ ಇದ್ರಿ. ಅದನ್ನ ಯಾರು ಎಲ್ಲಿ ಗೊತ್ತತ್ತೆ? ದಿನಕ್ಕೆ ದಿನ ನೀವು ಬಡ್ಡಿ ಕೊಡ್ತಕ್ಕಂಥ ದುಡ್ಡನ್ನ ಇವತ್ತು ಏನಾಗತ್ತೆ?
ಸತ್ಯ ನನಗೆ
ಅದು ಯಾರು ಹೇಳ ವಾರಕ್ಕೆ ಕಟ್ತಾ ಇದ್ದಾರೆ. ಅದಕ್ಕೆ ನೀವು ಲೀಸ್ಟ್ ಹಾಕೋದು ಯಾವಾಗ?
ನೋಡಿ, ಇಲ್ಲಿ ಕೇಳಿ.
ದುಡ್ಡು ಎಷ್ಟು ಹೋಗತ್ತೆ?
ನೀವು ಕೂತ್ಕೊಳ್ಳಿ.
ದಿನಕ್ಕೆ ದಿನ ಕಟ್ಟಿದಂಗೆಲ್ಲ ಬಡ್ಡಿ ಕಮ್ಮಿ ಹಾಕ್ಯಂತ ಹೋಗ್ಬೇಕು, ಅದು ರೈಸ್ ಹಾಕ್ಯಂತ ಹೋಗತ್ತೆ. ಅದನ್ನ ಇವತ್ತಿಗೆ ನಮ್ಮ
अल्लू बात करो, अच्छे नहीं सोले कहीं काने बोले, कौन बोले?
ವರ್ಷ ನಾವು ಇದನ್ನ ನಮ್ಮ ಮನೆಗೆ ತಗೋಬೇಡ್ರಿ ಅಂತ ಹೋರಾಟ ಮಾಡಿದ್ವಿ. ಇವತ್ತು ನಮ್ಮ ಮನೆಯಲ್ಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಜ್ಞಾನೋದಯ ಆಗಿರೋದು ಈಗ ಈಗ ತಿಂಗಳೈತಿ.
ಈಗ ಕೂತ್ಕೊಳ್ಳಿ, ನೀವು ಹೇಳಿದಕ್ಕೆ ಒಂದು ಉತ್ತರ
ಅದು
क्या?
ಕೂತ್ಕೊಳ್ಳಿ.
ಹೇಳ್ರಿ.
ए, बात करो, चुप बैठ बा।
ನಮಗೆ ಬ್ಯಾಂಕಿನ
ಅಮ್ಮ, ಇಲ್ಲಿ ಕೇಳಮ್ಮ, ಅಮ್ಮ, ಇಲ್ಲಿ ಕೇಳಮ್ಮ.
ಯಾರಿ ಮಾಡಿ ಹೇಳ್ತೀವಿ?
ಅಮ್ಮ, ಬೇಡ, ಬೇಡ.
ಒಂದು ರೂಪಾಯಿನೂ ಬಿಡಬೇಡಿ.
ನೋಡಿ, ಇಲ್ಲಿ ಕೇಳಿ.
ಬ್ಯಾಂಕಿಂದ ಪುಸ್ತಕ ಕೊಡ್ತೀವಿ, ಒಂದು ರೂಪಾಯಿನೂ ಬಿಡಲ್ಲ, ಕಟ್ತೀವಿ.
ನೋಡಿ ಸರ್, ನೋಡಿ ಯಜಮಾನ್ರೆ.
निदान से बात करो।
ನೀವು ಹೇಳಿದ್ರಲ್ಲ, 40% ಅಂತ ಹೇಳಿ.
40%.
ಸರಿ, ನೋಡಿ.
ಅದು ಹೆಂಗ್ ತಕಂತೀರ ಅಂತ ಬೇಕಾದ್ರೆ ನೀವು ಬಿಡ್ಬಿಡಿಸಿ ಹೇಳ್ತೀನಿ ನಾನು.
ನೋಡಿ, ಇಲ್ಲಿ ಕೇಳಿ.
ಬಿಡಿಸಿ ಹೇಳ್ತೀವಿ.
ನೀವು ಈ ರಿಪೋರ್ಟ್ ಅನ್ನ ನೋಡಿಲ್ಲ ಒಂದು, ಇನ್ನೊಂದು ಯಾರೋ ಒಬ್ರು ಹೇಳ್ತಾರೆ ಅಂತ ಹೇಳಿ ಕಿವಿ ಕೊಡ್ಬೇಡಿ.
ಈಗ 13 ವರ್ಷ ನಮ್ಮ ಮನೆಗೆ ನಾನು ಇದನ್ನೇ ಟೈಟ್ ಮಾಡ್ಕೊಂತ ಬಂದಿರೋದು ನಾನು. ತಗೋಬೇಡ್ರಿ ಅಂತ ಹೇಳಿ.
ಸರಿ, ಆಯ್ತು.
ಯಾರೋ ಮಾತು ಕೇಳ್ಕೊಂಡ್ ಮಾಡ್ತಿಲ್ಲ, ದಾಖಲೆ ಇದೆ.
ಒಂದು ಸ್ವಲ್ಪ ಎಕನಾಮಿಕ್ಸ್ ಇಂದ ಮತ್ತೆ ಓದಿದ್ರೆ ಮಾತ್ರ ಅದು ಗೊತ್ತಾಗತ್ತೆ. ಅದು ಬಡ್ಡಿ ಹೆಂಗ್ ತಕಂತಾರೆ ಕಟ್ಸಂಗಲ್ಲ, ಹೆಂಗ್ ಕಮ್ಮಿ ಆಗ್ತಂತ ಹೋಗ್ಬೇಕು. ಇದು ಕಮ್ಮಿ ಆಗ್ತಂತ ಹೋಗತ್ತಲ್ಲ,
ಜಾಸ್ತಿ
ಜಾಸ್ತಿ ಆಗ್ತದೆ. ಹೇಳೋರು ಯಾರು ಇಲ್ಲ, ಹೇಳೋರು ಯಾರು ಇಲ್ಲ.
ಅಲ್ಲೂ ಬಾತ್ಕರೋ.
ಸರ್, ನಾವೆಲ್ಲ ಈ ಕಟ್ಟ ನಮ್ಮ ಸಂಘದಲ್ಲಿ ಯಾರನ್ನ ಕಟ್ಟರ ನಮ್ಗೆ
ಕಟ್ಕೊಳ್ಳಿ. ನಮ್ ಕಟ್ಟರಿಗೂ ಪಟ್ಟರಿಗೆ ಏನು ಮಾಡಕ್ ಹೋಗಲ್ಲ.
ಹಾಗಾದ್ರೆ ನೀವು ನೀವು ಒಂದು ನಿರ್ಧಾರಕ್ಕೆ ಬಂದಿದ್ರಿ ಈಗ.
ಕಟ್ಟಲ್ಲ ನಾವು. ನಾವು ಬಂದಿದ್ದೀವಿ.
ಸರಿ, ಆಯ್ತು ನೋಡಿ.
ಬಂದಿದ್ದೀವಿ.
ನಿಮಗೆ ಸಂತೋಷ.
ಬ್ಯಾಂಕಿನ ಪುಸ್ತಕ ಕೊಡ್ತೀವಿ.
ನೀವು ನಂಬಿರುವಂತ ದೇವರು ನಿಮಗೆ ಅದು ಸದ್ಬುದ್ಧಿ ಕೊಟ್ರೆ ಅದು ಹೌದು ಅಂತ ಅಲ್ಲಲ್ಲ, ಇಲ್ಲ, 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 ಇಲ್ಲ.
ನಾವು ದೇವ್ರು ನಂಬಿದ್ವಿ. ನೀವು ದೇವ್ರ ಹೆಸ್ರು ಹೇಳ್ಕೊಂಡು ಇಷ್ಟೇ ಚೆನ್ನಾಗ್ ಗೊತ್ತೈತೆ.
ದುಡ್ಡು ದುಡ್ಡು ಕಟ್ಟಲ್ಲ ಅಂತ ಹೇಳಲ್ಲ, ದುಡ್ಡು ತಗೊಂಡಿದ್ವಿ. ಆ ಪುಸ್ತಕ ಕೊಡ್ತೀವಿ.
ಅದು ಹಿರಿಯರ ಮಾತು ಕೇಳ್ಬೇಕು. ನಾನು ನೋಡಿ ನೋಡಿ, ನಾನು ಯಾವತ್ತು
ನಾನು ಸರ್ಗೆ
ಹೇಳ್ತೀನಿ.
ಒಂದು ಗಂಟೆ ಲೇಟ್ ಆದ್ರೆ 50 ಜನಕ್ಕೆ ಮನೆಗಳಿಗೆ ಫೋನ್
ಫೋನ್ ಮಾಡ್ತಾರೆ ನಿಜ. ಹಂಗೆ ಟಾರ್ಚರ್ ಅಂದ್ರೆ ಟಾರ್ಚರ್.
ಜಾಸ್ತಿ ಇದ್ದಾಗ ಕಟ್ಟಿದ್ರೆ ಸುಮ್ಮನೆ ಕಟ್ಕೊಂತಾರೆ. 1 ರೂಪಾಯಿ ಆದಾಗ ಏನಾಗತ್ತೆ? ಯಾಕೆ ಕಟ್ಟಿಲ್ಲ, ಏನಾಗೈತೆ? ಈ ಟೆನ್ಷನ್ ಬೇಡ, ಬ್ಯಾಂಕಿಗೆ ಪುಸ್ತಕ ಕೊಟ್ಬಿಟ್ರೆ 1 ರೂಪಾಯಿನೂ ಬಿಡಲ್ಲ.
ಅಲ್ಲಲ್ಲ.
दिखाओ.
ಅಲ್ಲಲ್ಲ, ಅಲ್ಲಲ್ಲ, ನಾನು
ನನಗೆ ಬೇಕಾಗಿಲ್ಲ ಸರ್, ಬ್ಯಾಂಕ್ ಪಾಸ್ಬುಕ್ ಬೇಕು ನನಗೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ನೋಡಿ.
ನಮ್ಮ ಸಂಘ
संगे वाले हो तो एकले भी आएंगे हमारे संगे के कर बोल अन्याल मुआ कर एकले भी आएंगे हमारे संगे संबंधी पैसे दिलाने कर बोल.
ಬರೋ ವಾರದಿಂದ ಕಟ್ಸಲ್ಲ.
ನೋಡಿ ಸರ್, ನೀವು ಆ ಮಾತನ್ನು ಹೇಳಿದ್ರೆ ಇದು ನೀವು ಒಂದು ಧರ್ಮದ ಕೆಲಸ ಮಾಡುವವರು, ನಾವೊಂದು ಧರ್ಮದ ಕೆಲಸ ಮಾಡುವವರು. ಕೊಟ್ಟದ್ದನ್ನು ನಾವು ಯಾವ ಸರ್, ಅಯ್ಯೋ ದೇವ್ರೆ, ನೀವು ಸರ್ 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 ಬಿಸ್ನೆಸ್ ಇಲ್ಲಿ ಕೇಳಿ, ನಾನು ನಿಮಗೆ
ನೀವು ಬಿಸ್ನೆಸ್ ಮಾಡ್ತಿರೋದು ಕೆಲಸ ಧರ್ಮದ ಕೆಲಸ ಮಾಡಿದ್ರೆ
ದೇವ್ರ ಹೆಸರು ಕೆಡಿಸ್ತದಾರ ನೋಡು.
BC trust, business trust ಅಂತ ನೀವೇ ಬೋರ್ಡ್ ಹಾಕೊಂಡಿದ್ರೆ ನಾವು ಬಿಸ್ನೆಸ್ ಮಾಡ್ತಿರೋದು, ಬಡ್ಡಿ ದಂಧೆ ಮಾಡ್ತಿರೋದು ಅಂತ ಹೇಳ್ಬಿಟ್ಟು ನೀವು ಅದನ್ನ ನೀವು ಧರ್ಮದ ಕೆಲಸ ಮಾಡಿದ್ರೆ ಬಿಡ್ತಿದ್ರಿ, ನೀವು ಧರ್ಮದ ಕೆಲಸ ಮಾಡಿಲ್ಲ.
ನೋಡಿ, ನೀವು ಅಲ್ಲ, ಧರ್ಮದಲ್ಲಿ ನೀವು ತಗೊಂಡಿದ್ರಿ.
ನಾವು ಧರ್ಮದಲ್ಲಿ
ತಗೊಂಡಿದ್ರಿ. ಕಟ್ತೀವಿ.
ಧರ್ಮದಲ್ಲಿ ತಗೊಂಡಿದ್ವಿ, ಧರ್ಮದಲ್ಲಿ ತಗೊಂಡಿದ್ವಿ ಅಂತ ಹೇಳ್ತಿದ್ರಲ್ಲ, ಇಷ್ಟು ವರ್ಷ ಅನ್ಯಾಯವೇ ಕಡಿಸ್ಕೊಂಡಿದ್ರಲ್ಲ, ಅದೆಲ್ಲ ಹೋಗ್ಬೇಕು.
ನೋಡಿ,
10 ವರ್ಷ 12 ವರ್ಷಕ್ಕೆ ಬರೇ ವರ್ಷ 10,000 ರೂಪಾಯಿ ಗೋಲ್ಮಾಲ್ ಆದ್ರೂ ಎಷ್ಟು ದುಡ್ಡು ಆಯ್ತು?
ಸರಿ, ಆಯ್ತು ಆಯ್ತು. EMI
ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಕಟ್ತೀವಿ.
ಈ CM
ನಮಗೆ ಬ್ಯಾಂಕಿನ ಪಾಸ್ಬುಕ್ ಬೇಕಷ್ಟೇ.
ನೋಡಿ, ಅದೇ ಅಮ್ಮ, ಈ ಸೀಮಾ
ನಾವು ಕಟ್ತೀವಿ. ನಾವು ಯಾಕಂದ್ರೆ ದುಡ್ಡು ದೇವ್ರ ಹೆಸರ ಮೇಲೆ ತಗೊಂಡ್ಬಿಡ್ತೀವಿ, ಕಟ್ತೀವಿ ನಾವು.
2 ವರ್ಷದಲ್ಲಿ ಸಾಲ ಚುಕ್ತಾ ಆಗ್ತದೆ, ಇವ್ರಿಗೆ ಬಡ್ಡಿ ರೇಟ್ ಆಗುದಿಲ್ವಾ ಇದರಲ್ಲಿ?
ಆಗಲ್ಲ, ಅಷ್ಟು ಒಂದೇ ಸರಿ ಕಟ್ಟಿಸ್ಕೊಂತಾರೆ.
ಅಯ್ಯೋ ದೇವ್ರಮ್ಮ, ನೀವು ನೋಡಿ, ಅದೇ ನಿಮ್ಮ ತಪ್ಪು ತಿಳುವಳಿಕೆ ಸರ್.
ಇರೋದು ಅಮೌಂಟ್ ಅಷ್ಟೇ ಕಟ್ಟಿಸ್ಕೊಂಡ್ರೆ ಸರ್, ನೀವು ಹಿಂಗೆ ತಪ್ಪು ತಿಳುವಳಿಕೆ, ತಪ್ಪು ತಿಳುವಳಿಕೆ ಅಂತ ಹೇಳ್ಬಿಟ್ಟು ನಮ್ಮನ್ನ ಇಷ್ಟು ಮಾಡಿದ್ರೆ ಸಾಕು.
ಈಗ ನೀವು ಎಷ್ಟು 2 ಲಕ್ಷ ಈ ಡೇಟ್ ಇಲ್ಲಿ ಕೇಳಿ.
ಸರ್, ನಾನು ಕನ್ಫ್ಯೂಸ್ ಆಗಲ್ಲ, ನೀವು ಕನ್ಫ್ಯೂಸ್ ಮಾಡಬೇಡಿ ನನಗೆ ಬೇಕಷ್ಟೇ ಅದು.
ನೀವು ಕನ್ಫ್ಯೂಸ್ ಮಾಡಬೇಡಿ. ನೋಡಿ. ನೋಡಿ, ನಾವು ನಿಮಗೆ ಏನು ಕೊಡ್ಬೋದು ಅದನ್ನ ಹೇಳ್ತಿದ್ದೀನಿ. ಈ ಡೇಟ್ಗೆ
ಏನಮ್ಮ, ನೀವು ಯಾರು ನಮ್ಮ ಸಂಘದ ಅಜ್ಜನಾಗಿದ್ದೀರಲ್ಲ, ಕರೆಕ್ಟ್ ತಾನೇ? ಬೇಕೋ ಬೇಡೋ ಎಲ್ಲರೂ ಕರೆಕ್ಟ್.
ಮನೆಗೆ ಹೋದ್ಮೇಲೆ ಅಲ್ಲೊಂದ್ ಮಾತು ಇಲ್ಲೊಂದ್ ಮಾತು ಆಡಂಗಿಲ್ಲ, ಕರೆಕ್ಟಾಗಿ ಮಾತಾಡ್ಬೇಕು.
ಕೊಡಕ್ ಬರಲ್ಲ, ನಾ ಕಟ್ಟಕ್ ಬರಲ್ಲ.
ನೀವು ನೋಡಿ, ದಯಮಾಡಿ ಅರ್ಥ ಮಾಡ್ಕೊಳ್ತೀವಿ.
ಯಾರು ಫೋನ್ಗಳು ಮಾಡಂಗಿಲ್ಲ. ಅದೇ ಮತ್ತೆ ಕಟ್ಲಿಲ್ಲ ಅಂತಂದೇಳಿ ಫೋನು ಮಾಡಂಗಿಲ್ಲ.
BC trust ಆಗಿರೋದ್ರಿಂದ ಯಾವ ರೀತಿಯ ರಿಪೋರ್ಟ್ ಬೇಕು?
ನಮಗೆ ನ್ಯಾಯ ಬೇಕು.
ಸರ್, ನಾವು BC trust sir.
Bank ನೀವು ಟ್ರಸ್ಟ್ನರ್ ಸರಿ.
ಹೌದು.
ನೀವು ಟ್ರಸ್ಟ್ನರ್ ಸರ್, ನೀವು ಮನೆ ಯಜಮಾನ, ಮನೆ ಯಜಮಾನನ ನೀವೆಲ್ಲರನ್ನೂ ಹೊರಗಡೆ ಒಳಗಡೆ ಇಟ್ಬಿಟ್ಟೆಲ್ಲ ಕಂಟ್ರೋಲ್ ಮಾಡ್ಕೋಬೇಕು.
ಸರ್, ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ಸ್ವತಂತ್ರವಾಗಿರಕ್ ಬಿಡಿ, ಸಂಘದವ್ರು ಸ್ವತಂತ್ರ ಹಾಕಿದ್ರೆ ಬಿಡಲ್ಲ, ನಿಮ್ಮ ಕಮ್ಮಿ ಮಿಷನ್ ಹಾಕಿದ್ರೆ ಸ್ವತಂತ್ರವಾಗಿರ್ರಿ ಬಿಡಿ, ಸ್ವತಂತ್ರವಾಗಿ ಬಿಡ್ರಿ.
ನಿಮಗೆ ಯಾರ್ದಾದ್ರು ನಿಮ್ಗೆ ಯಾರಿಗಾದ್ರೂ ಒತ್ತಡ ಮಾಡಿದ್ವಿ ಸಾಲ ತಗೊಳ್ಳಿ ಅಂತ?
ಒತ್ತಡ ಮಾಡಿಲ್ಲ, ನಾವು ಬಂದಿದ್ದೀವಿ ಸ್ವಾಮಿ.
ಸರಿ ಆಯ್ತು, ಓಕೆ.
ಬಂದಿದ್ವಿ ಅಂತ ಹೇಳ್ಬಿಟ್ಟು ಒಂದೇ ಸರಿ ಕುತ್ತಿಗೆ ಮೇಲೆ ಕಾಲಿಡೋದು.
ನೋಡಿ, ನಾವು ಅಂತ ಇಲ್ಲಿ ತನಕ ಮಾಡಿ
ಅಲ್ಲ, ಒಂದು ಕೆಲಸ ಮಾಡಿ, ಏನು ನೀವು dharmastala ಸಂಘದ ಮೂಲಕ ತಗೊಂಡಿದ್ದೀರಿ ಎಲ್ಲವನ್ನು ಕ್ಲಿಯರ್ ಮಾಡಿ ನಾವು ನಿಮ್ಮ ಸಂಘನ ಬಿಟ್ಟು ನಿಮ್ಮ ಸ್ವತಂತ್ರವಾಗಿ ನೀವು ಸಂಘ ನಡೆಸಿಕೊಂಡು ಹೋಗಿ
ಹೋಗ್ಬೋದು. ನಿಮ್ಗೆ
ಬಿಡ್ತೀವಿ, ನಮ್ಗೆ ಇಷ್ಟು ದಿವಸ ಕಟ್ಟಿದ್ ಲೆಕ್ಕ ಯಾರು ಕೊಡ್ತಾರೆ? ಎಷ್ಟು ಕಟ್ಟಿದ್ವಿ, ಏನ್ ಬ್ಯಾಂಕಿಂದ ಕೊಡ್ರಿ.
ಇವತ್ತು ಹೇಳಿದ್ರೆ ಪ್ರತಿಯೊಂದನ್ನು
ಇಷ್ಟು ದಿವಸ ಎಲ್ಲ ಕಟ್ಟಿಸ್ಕೊಂಡಿದ್ರಲ್ಲ, ಇನ್ಶೂರೆನ್ಸ್ ಲೆಕ್ಕ ಇಲ್ಲ. ಒಂದೊಂದು ಬ್ಯಾಂಕ್ ಒಂದೊಂದು ಇನ್ಶೂರೆನ್ಸ್ ನಮ್ಗೆ ಸ್ಲಿಪ್ ಕೊಟ್ಟರೆ ಇನ್ಶೂರೆನ್ಸ್ ಕಟ್ಟಿ LIC slip ಬರ್ತದೆ. LIC ಕಟ್ಟಿದ್ರೆ ಯಾರನ್ನ LIC ಮಾಡಿಸೋರು ಇದ್ದೀರಾ? ಯಾರನ್ನ ಇದ್ದಾರೆ LIC ನೀವು ದುಡ್ಡು ಕಟ್ಟಿದ್ರೆ ಸ್ಲಿಪ್ ಕೊಡ್ತಾರೆ ನಿಮ್ಗೆ ಹಿಂದೆನೆ. ಇವರೆಲ್ಲ ಕೊಡ್ತಾರೆ, ಇವ್ರು ನಿಮ್ಗೆ ಕೊಟ್ಟಿದಾರಾ?
ಇಲ್ಲ,
ಬಾಂಡ್ ಕೊಡ್ತಾರೆ,
ಬಾಂಡ್ ಎಲ್ಲರೂ ಕೊಡ್ತಾರೆ.
ನಮ್ಮ ಸಂಘದ ಅಧ್ಯಕ್ಷ ಯಾರು ಮಾಸ್ಟರ್ ಯಾರು ಇರ್ತಾರೆ ಅವ್ರ ಹತ್ರ ಇರ್ಬೇಕು. ನಿಮ್ಮ ಹತ್ರ ಹಾಕಿದ್ರೆ ಒರಿಜಿನಲ್ ಬಾಂಡ್ ಹಾಕಿದ್ರೆ ನೀವು.
ಒಂದು ನಿಮಿಷ, ಇವರು ಬಾಂಡ್ ಮಾಡಿದ್ದಾರೆ, ನಾನು ಆಗ್ಲೇ ಹೇಳ್ತಾ ಬಂದೆ, ನೀವು ಇರ್ಲಿಲ್ಲ ಆಗ. ಅಮ್ಮ ಅಮ್ಮ ಒಂದು ನಿಮಿಷ, ಇವರು ಯಾರು ಬಾಂಡ್ ಮಾಡ್ಬೇಕಂತ ನಾವು ಒತ್ತಡ ಮಾಡೋದಿಲ್ಲ.
ಮಾಡಿದಾರೆ.
ಮಾಡ್ತಾರೆ,
ಒಂದು ನಿಮಿಷ.
ಮಾಡ್ಲೇಬೇಕಂತ ಒತ್ತಾಯ ಮಾಡ್ತಾರೆ.
ನೀವು ಅಮ್ಮ ಅಮ್ಮ
ಬಾಂಡ್ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ.
ಇಲ್ಲಿ 1 ಲಕ್ಷ ತಗೊಂಡವ್ರು ಯಾರಾದ್ರೂ ಬಾಂಡ್ ತಗೊಂಡಿದ್ದಾವ?
ನಿಮಗೆ 2 ಲಕ್ಷ
ನೀವು ಅಗತ್ಯ ಇತ್ತು ನಿಮಗೆ.
ಅದೆಲ್ಲ ಫಸ್ಟ್ ಅವ್ರು ಹೇಳಿರೋದಕ್ಕೆ ಮಾಡ್ಸಿರೋದಲ್ಲ ಬಾಂಡು.
2 ಲಕ್ಷ 3 ಲಕ್ಷ ಬೇಕು ಅಂದ್ರೆ ಬಾಂಡ್.
ಅದಲ್ಲ, ನಮಗೆ ಮಾಡ್ಸೋದಿರೋದಲ್ಲ, ಇವ್ರು ದುಡ್ಡು ಕಟ್ಟಿ ಬಿಡ್ತೀವಿ ಬಿಡಿ ಮಾಡ್ಸಿ ಮಾಡ್ಸಿ ಅಂದ್ರೆ.
ಬೇಕು ಅಂದ್ರೆ.